ನಮಸ್ಕಾರ ಎಲ್ರಿಗೂ. ಈ 2026ಕ್ಕೆ ಮಕರ ರಾಶಿಯವರಿಗೆ ಭವಿಷ್ಯ ಯಾವ ರೀತಿಯಾಗಿದೆ, ಏನೆಲ್ಲ ಒಳಿತಾಗುತ್ತೆ, ಕೆಡುಕಾಗುವಂತಹ ಏನಾದರೂ ಯೋಗಗಳಿದೆಯಾ ಅಥವಾ ಒಳ್ಳೆ ಫಲಗಳು ಸಿಗುವಂಥ ಚಾನ್ಸಸ್ ಏನಾದರೂ ಇದೆಯಾ, ಇದೆಲ್ಲವನ್ನ ತಿಳ್ಕೊಳ್ಳೋಣ. ಸೊ 2026ಕ್ಕೆ ಮಕರ ರಾಶಿಯವರ ಭವಿಷ್ಯ ಹೇಗಿದೆ ಅನ್ನೋದನ್ನ ಗುರುಗಳು ತಿಳಿಸ್ಕೊಡ್ತಾರೆ.
ಮಕರ ರಾಶಿ 2026 ವರ್ಷ ಭವಿಷ್ಯ ನೋಡಿ. ಸಾಮಾನ್ಯವಾಗಿ ಯಾವುದೇ ಒಂದು ವರ್ಷ ಭವಿಷ್ಯ ಅಂತ ಹೇಳಿದಾಗ ಗ್ರಹಗಳ ಬದಲಾವಣೆಗಳಿಂದ ಒಂದಷ್ಟು ಫಲಗಳನ್ನು ನಾವು ನಿರೀಕ್ಷೆಯನ್ನು ಮಾಡಬಹುದಾಗಿದೆ. ಹಾಗಾಗಿ 2026 ವರ್ಷದ ಪ್ರಾರಂಭದಿಂದ ಜೂನ್ ತನಕ ಯಾವುದೇ ರೀತಿಯಾದಂಥ ಬದಲಾವಣೆಗಳು ಇರೋದಿಲ್ಲ. ಒಂದಷ್ಟು ಗುರು ಬದಲಾವಣೆ ನಂತರ ಒಂದಷ್ಟು ಅಭಿವೃದ್ಧಿ ಕೆಲಸಗಳು ಆಗುವಂಥ ಸಾಧ್ಯತೆ ಮಕರ ರಾಶಿಯವರಿಗೆ ಕಂಡುಬರುತ್ತೆ. ಭಾಳ ಜನ ಮಕರ ರಾಶಿಯವರು ನಾವು ನೋಡ್ತಾ ಇದ್ದೀವಿ, ಒಂದಷ್ಟು ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ನಾವು ಕಾಣ್ತಾ ಇರುವಂಥದ್ದು. ಮತ್ತು ಅದರ ಜೊತೆಗೆ ಯಾವುದೋ ಬೇಡವಾದಂಥದ್ದು ಒಂದಷ್ಟು ಹೂಡಿಕೆಯನ್ನು ಮಾಡಿಬಿಡ್ತಾರೆ ಅಥವಾ ಯಾರಿಗನ್ನ ದುಡ್ಡು ಕೊಟ್ಬಿಡ್ತಾರೆ, ಸಿಕ್ಕಾಕ್ಕೊಳ್ಳುವಂಥ ಪರಿಸ್ಥಿತಿ ಆಗುತ್ತೆ. ಆ ಕೆಲಸವನ್ನು 2026ರಲ್ಲಿ ಮಾಡೋಕ್ಕೆ ಹೋಗಬೇಡಿ. ಯಾಕಂತ ಹೇಳಿದ್ರೆ ಬೇರೆಯವರಿಗೆ ಸಹಾಯವನ್ನು ಮಾಡಿ ಸಮಸ್ಯೆಗಳಿಗೆ ಸಿಕ್ಕಾಕ್ಕೊಳ್ಳುವಂತಹ ಸಾಧ್ಯತೆಗಳು ಭಾಳಷ್ಟು ಇದೆ. ಮಕರ ರಾಶಿಯವರು ಭಾಳ ಜಾಗೃತೆ ವಹಿಸೋದು ಭಾಳ ಸೂಕ್ತ ಅಂತ ಹೇಳ್ಬೋದು. ಮತ್ತು 2026ರಲ್ಲಿ ಏನಾದರೂ ಬದಲಾವಣೆಗಳಿದೆಯಾ, ಏನಾದರೂ ಒಳ್ಳೆಯ ಕೆಲಸ ಕಾರ್ಯಗಳು ಆಗುತ್ತಾ, ಅಭಿವೃದ್ಧಿ ಕೆಲಸಗಳು ಏನಾದರೂ ಇದೆಯಾ, ಬಹಳ ಜನ ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಂಥ ಪ್ರಯತ್ನದಲ್ಲಿ ಇರ್ತೀರಾ, ಅಂಥವ್ರಿಗೆ ಏನಾದರೂ ಶುಭ ಕಾರ್ಯಗಳು ನಡೆಯುತ್ತಾ ಅನ್ನುವಂಥದ್ದು ನಾವು ನೋಡೋಕೆ ಹೋದರೆ ನೋಡಿ, ರಾಶ್ಯಾಧಿಪತಿ ಮೂರನೇ ಮನೆಯಲ್ಲಿರೋದ್ರಿಂದ ಒಂದಷ್ಟು ಗುರು ಬದಲಾವಣೆ ವಿಚಾರದ ನಂತರ ಒಂದಷ್ಟು ಭೂಮಿ ವಿಚಾರದ ವಾದ ವಿವಾದಗಳು ನಡೀತಾ ಇದೆ, ಕೋರ್ಟು ಕಚೇರಿಗಳಲ್ಲಿ ಸಮಸ್ಯೆಗಳು ಭೂಮಿ ವಿಚಾರದಲ್ಲಿ ನಡೀತಾ ಇದೆ, ಅಥವಾ ಮನೆ ವಿಚಾರಕ್ಕೆ ಸಂಬಂಧಪಟ್ಟ ತೊಂದರೆಗಳಿದ್ದರೆ ಒಂದಷ್ಟು ನಿವಾರಣೆ ಆಗುವಂಥದ್ದಿರುತ್ತೆ. ಆದರೆ ವರ್ಷದ ಪ್ರಾರಂಭದಲ್ಲಿ ಒಂದಷ್ಟು ಕೆಲಸದ ಒತ್ತಡಗಳು ಜಾಸ್ತಿ ಆಗ್ಬೋದು. ಏನಾದರೂ ಸರ್ಕಾರಿ ಕೆಲಸದಲ್ಲಿ ಆಗ್ಬೋದು, ಖಾಸಗಿ ಕೆಲಸದಲ್ಲಿ ನೀವು ಈಗಾಗಲೇ ಸೇವೆ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಒಂದಷ್ಟು ವರ್ಕ್ ಪ್ರೆಷರ್ ಜಾಸ್ತಿ ಆಗ್ಬೋದು, ಒಂದು ಜವಾಬ್ದಾರಿಗಳು ಜಾಸ್ತಿ ಸಿಗುವಂಥ ಸಾಧ್ಯತೆಗಳು ಜಾಸ್ತಿ ಕಂಡುಬರುತ್ತೆ. ಮತ್ತು ಅದರ ಜೊತೆಗೆ ಆದಾಯದಲ್ಲಿ ಒಂದಷ್ಟು ವ್ಯತ್ಯಾಸಗಳು ಕಂಡುಬರುವಂಥದ್ದಿರುತ್ತೆ. ಅಂದರೆ ಭಾಳ ಚೆನ್ನಾಗಿ ದುಡ್ಡು ಬರ್ತಾ ಇರೋದನ್ನು ಒಂದಷ್ಟು ಬರೋ ಸಮಯಕ್ಕೆ ಸರಿಯಾದಂಥದ್ದು ಹಣ ಬರೋದಿಲ್ಲ, ಹೂಡಿಕೆ ಮಾಡಿರುವಂತಹ ದುಡ್ಡು ಸಿಕ್ಕಾಕ್ಕೊಳ್ಳುವಂಥದ್ದು. ಸೊ ಈ ಥರದ್ದೊಂದಷ್ಟು ಸಮಸ್ಯೆಗಳು ಎದುರಾಗುವಂಥ ಸಾಧ್ಯತೆ ಇರುತ್ತೆ. ಯಾವಾಗ ಮೂರನೇ ಮನೆಯಲ್ಲಿ Shani ಯ ಪ್ರಭಾವಕ್ಕೆ ಒಳಗಾಗ್ತಾರೋ ಒಂದಷ್ಟು ವರ್ಷ ಫಲದಲ್ಲಿ ಅವ್ರಿಗೆ Sade Saath ಅನ್ನೋದು ಇರೋದಿಲ್ಲ. ಆದರೆ ಭಾತೃಕಾರಕನಾದಂತಹ ಸ್ಥಾನ ಆಗಿರೋದ್ರಿಂದ, ರಾಶ್ಯಾಧಿಪತಿ ಗುರುಸ್ಥಾನದಲ್ಲಿರೋದ್ರಿಂದ ಅಣ್ಣ ತಮ್ಮಂದಿರ ವಿಚಾರದಲ್ಲಿ ಆಗಬಹುದು ಅಥವಾ ಅಕ್ಕ ತಂಗಿಯರ ಒಂದಷ್ಟು ಬಾಂಧವ್ಯತೆಯಲ್ಲಿ ಸಮಸ್ಯೆಗಳು ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಮತ್ತು ಆಸ್ತಿ ವಿವಾದಗಳೇನಾದರೂ ನಡೀತಾ ಇದ್ರೇನು ಒಂದಷ್ಟು ಸಮಸ್ಯೆಗಳು ಜಾಸ್ತಿಯಾಗಿ ಜೂನ್ ನಂತರ ಸಮಸ್ಯೆಗಳಿಂದ ಬಿಡುಗಡೆ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ವರ್ಷದ ಪ್ರಾರಂಭದಲ್ಲಿ ಏನಾದರೂ ಈ ಭಾಗಗಳನ್ನು ಮಾಡಿಕೊಳ್ಳುವಂಥದ್ದು, ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂಥ ಮಾತುಗಳನ್ನು ಏನಾದರೂ ಆಡುವಂಥದ್ದು ಏನಾದರೂ ಇತ್ತು, ಏನಾದರೂ ಬಗೆಹರಿಸ್ಕೊಳ್ಳುವಂಥ ಪ್ರಯತ್ನದಲ್ಲಿ ಇದ್ದೀರಾ ಅಂತ ಹೇಳಿದ್ರೆ ಖಂಡಿತ ಮಾಡೋಕ್ಕೆ ಹೋಗಬೇಡಿ. ಸಮಸ್ಯೆಗಳು 2026 ಜನವರಿಯಿಂದ ಜೂನ್ ತಿಂಗಳವರೆಗೂ ಸಹ ಕಾಡುವಂಥ ಸಾಧ್ಯತೆ ಇರುತ್ತೆ. ಇನ್ನು ವಿವಾಹ ಶುಭ ಕಾರ್ಯಗಳಿಗೆ ಸಂಬಂಧಪಟ್ಟಂಥದ್ದು ವಿಚಾರದಲ್ಲಿ ಹೇಗಿರುತ್ತೆ, ಏನಾದರೂ ಮದುವೆ ವಿಚಾರದಲ್ಲಿ ಏನಾದರೂ ಪ್ರಯತ್ನ ಮಾಡ್ತಾ ಇರುವಂಥವ್ರಿಗೆ ಒಂದಷ್ಟು ವಿವಾಹಕ್ಕೆ ಸಂಬಂಧಪಟ್ಟಂಥ ಅಡೆತಡೆಗಳು ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ದುಡ್ಡಿನ ವಿಚಾರದಲ್ಲಿ ಸಮಸ್ಯೆಗಳು ಬರಬಹುದಾದಂಥದ್ದಿದೆ. ಯಾಕಂದರೆ ಯಾವಾಗಲೂ ಅಷ್ಟೇ ಆರನೇ ಮನೆಯಲ್ಲಿ ಗುರು ಇತ್ತು ಅಂದರೆ ಧನಕಾರಕ ಮತ್ತು ವಿವಾಹಕ್ಕೆ ಸಂಬಂಧಪಟ್ಟಂಥ ಶುಭ ಕಾರ್ಯಗಳಿಗೆ ಒಂದಷ್ಟು ಫಲಗಳನ್ನು ಕೊಡುವಂಥ ಗ್ರಹ ಆಗಿರುತ್ತೆ. ಯಾವಾಗ ಆರನೇ ಮನೆ ದುಸ್ಥಾನದಲ್ಲಿ ವರ್ಷ ಫಲದಲ್ಲಿ ಇತ್ತು ಅಂತ ಹೇಳಿದ್ರೆ ಒಂದಷ್ಟು ಖರ್ಚುಗಳು ಜಾಸ್ತಿ ಆಗುವಂಥದ್ದಿರುತ್ತೆ, ಒಂದಷ್ಟು ಸಾಲದ ಸಮಸ್ಯೆಗಳು ಕಾಡುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ವರ್ಷದ ಪ್ರಾರಂಭದಲ್ಲಿ ಯಾವುದೇ ದೊಡ್ಡ ಮಟ್ಟಿಗೆ ಹೂಡಿಕೆ ಮಾಡುವಂಥದ್ದು, ಬಿಸ್ನೆಸ್ ಮಾಡುವಂಥವ್ರಿಗಂತೂ ಇದು ಬಹಳ ಮುಖ್ಯವಾಗಿರುವಂಥದ್ದಿದೆ. ಭಾಳ ಜನ ಎಕ್ಸ್ಪೆಕ್ಟ್ ಮಾಡ್ಕೊಂಡಿರ್ತಾರೆ, 2025ರಲ್ಲಿ ನನಗೇನೂ ಆಗಲಿಲ್ಲ, 26ರಲ್ಲಿ ಆದ್ರೂ ಒಂದಷ್ಟು ಹೂಡಿಕೆ ಮಾಡೋಣ, ಹೊಸ ಬಿಸ್ನೆಸ್ ಮಾಡೋಣ ಅನ್ನೋ ಆಲೋಚನೆಯಲ್ಲಿದೆ ಅಂತ ಹೇಳಿದ್ರೆ, ಅಥವಾ ಇರೋ ಕೆಲಸ ಬಿಟ್ಟು ಹೊಸದಂಥ ಕೆಲಸಕ್ಕೆ ಏನಾದರೂ ಪ್ರಯತ್ನ ಮಾಡಬೇಕು ಅಂತ ಹೇಳಿದ್ರೆ ಖಂಡಿತ ವರ್ಷದ 6 ತಿಂಗಳ ಕಾಲ ಏನೂ ಮಾಡೋಕ್ಕೆ ಹೋಗಬೇಡಿ. ನಂತರ ನೀವು ಏನಾದರೂ ಹೊಸದಾಗಿ ಬಿಸ್ನೆಸ್ ಮಾಡಬೇಕು, ಹೂಡಿಕೆ ಮಾಡುವಂಥದ್ದು ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು ಇದ್ದರೆ ಅನುಕೂಲ ಆಗುವಂಥದ್ದು ಇರುತ್ತೆ. ಸಪ್ತಮ ಸ್ಥಾನಕ್ಕೆ ಗುರು ಬದಲಾವಣೆ ಆದಾಗ, ಯಾಕಂತ ಹೇಳಿದ್ರೆ ಯಾವಾಗಲೂ ಅಷ್ಟೇ ರಾಶ್ಯಾಧಿಪತಿ ಲಗ್ನದಲ್ಲಿತ್ತು, ರಾಶಿಯಲ್ಲಿ ಸ್ವಕ್ಷೇತ್ರದಲ್ಲಿತ್ತು ಅಂದರೆ ಅಥವಾ ಉಚ್ಚ ಸ್ಥಾನದಲ್ಲಿತ್ತು ಅಂದರೆ ಶುಭ ಫಲಗಳನ್ನು ನಿರೀಕ್ಷೆಯನ್ನು ಮಾಡಬಹುದಾಗಿದೆ. ಆದರೆ ಇಲ್ಲಿ ವರ್ಷ 2026ರಲ್ಲಿ ಇಡೀ ವರ್ಷ ಪೂರ್ತಿನೂ ರಾಶ್ಯಾಧಿಪತಿ ಶನಿಗ್ರಹವಾಗಿದ್ದು ಮೂರನೇ ಮನೆಯಲ್ಲಿ ಗುರುಸ್ಥಾನದಲ್ಲಿ ಇರುವಂಥದ್ರಿಂದ ಮತ್ತು ಗುರು ರಾಶ್ಯಾಧಿಪತಿ ಉಚ್ಚಸ್ಥಾನ ಪರಮೋಚ್ಚ ಸ್ಥಾನಕ್ಕೆ ಯಾವಾಗ ಪ್ರವೇಶ ಮಾಡ್ತಾನೋ ಆ ದಿನಗಳಿಂದ ಹಿಡಿದು ಇಡೀ ವರ್ಷ ಪರಿಪೂರ್ಣವಾದಂಥದ್ದು ಫಲಗಳನ್ನು ಕೊಡುವಂಥದ್ದಿರುತ್ತೆ. ಆದರೆ 2026ರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಗುರುಗ್ರಹ ವರ್ಷದಲ್ಲಿ 3 ಸತಿ ಬದಲಾವಣೆಗಳನ್ನು ನಿರೀಕ್ಷೆಯನ್ನು ಮಾಡ್ಬೋದು. ಹಾಗಾಗಿ ಅಲ್ಲಿ ಕರ್ಕಾಟಕ ರಾಶಿಗೆ ಏನು ಜೂನ್ 1ನೇ ತಾರೀಕು ಏನು ಬದಲಾವಣೆ ಆಗುತ್ತೆ, ಒಂದಷ್ಟು ಒಳ್ಳೆ ಫಲಗಳನ್ನು ನಿರೀಕ್ಷೆಯನ್ನು ಮಾಡ್ಬೋದು. ವಿವಾಹಗಳಾಗ್ಬೋದು. ಯಾಕಂತ ಹೇಳಿದ್ರೆ ಭಾಳ ಜನ 7ನೇ ಮನೆಗೆ ಗುರು ಬಂದಿದ ತಕ್ಷಣವೇ ಮೊದಲಿಗೆ ನಾವು ಹೇಳೋದು ಕಳತ್ರ ಸ್ಥಾನ ಅಂತ ಹೇಳ್ತೀವಿ. ಕಳತ್ರ ಸ್ಥಾನ ಅಂದರೆ ವಿವಾಹಕ್ಕೆ ಸಂಬಂಧಪಟ್ಟಂಥ ಅಡೆತಡೆಗಳು ನಿವಾರಣೆ ಆಗುತ್ತೆ. ವೈವಾಹಿಕ ಜೀವನದಲ್ಲಿ ಏನಾದರೂ ಒಂದಷ್ಟು ಸಮಸ್ಯೆಗಳಿದ್ರೆ, ಭಾಳ ಜನ ಈಗಾಗಲೇ ಕೋರ್ಟು ಕಚೇರಿ ಸಮಸ್ಯೆಗಳು ಒಂದಷ್ಟು ಕಾಡ್ತಾ ಇದೆ, ವೈವಾಹಿಕ ಜೀವನದಲ್ಲಿ ಒಂದಷ್ಟು ಕಲಹಗಳು ಜಾಸ್ತಿ ಇದೆ, ಅದರಿಂದ ದೂರ ದೂರ ಆಗಿದ್ರೆ ಗಂಡ ಹೆಂಡತಿ ಅಂತ ಹೇಳಿದ್ರೂ ಒಂದಷ್ಟು ಸರ್ ಮಾಡಿಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ವೈವಾಹಿಕ ಜೀವನದಲ್ಲಿ ಬರುವಂತಹ ತೊಂದರೆಗಳು ನಿವಾರಣೆ ಆಗುವಂಥದ್ದಿರುತ್ತೆ. ಈಗಾಗಲೇ ಅವಿವಾಹಿತರಿಗೆ ವಿವಾಹಕ್ಕೆ ಸಂಬಂಧಪಟ್ಟಂಥ ಪ್ರಯತ್ನದಲ್ಲಿ ಇರುವಂಥವರಿಗೆ 2026 ಜೂನ್ ನಂತರ ಒಳ್ಳೆಯ ಒಂದು ಸಂಬಂಧಗಳು ಕೂಡಿ ಬರುವಂಥದ್ದು ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಹಾಗಾಗಿ ವಿವಾಹಕ್ಕೇನಾದರೂ ಪ್ರಯತ್ನ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಜೂನ್ ನಂತರ ನೀವು ಪ್ರಯತ್ನ ಮಾಡಿ, ಒಂದಷ್ಟು ಒಳ್ಳೆಯ ಸಂಬಂಧಗಳು ಕೂಡಿ ಬರುವಂಥ ಸಾಧ್ಯತೆಗಳು ಇರುತ್ತೆ. ಇನ್ನು ಕೋರ್ಟು ಕಚೇರಿಯಿಂದ ಏನಾದರೂ ಸಮಸ್ಯೆ ವಿವಾದಗಳು ನಡೀತಾ ಇದೆ ವೈವಾಹಿಕ ಜೀವನ ಅನ್ನುವಂಥದ್ದು ನಿವಾರಣೆ ಆಗುವಂಥ ಸಾಧ್ಯತೆ ಇರುತ್ತೆ. ಅಕ್ಟೋಬರ್ವರೆಗೂ 2026 ಅಕ್ಟೋಬರ್ ತನಕ ಉತ್ತಮವಾದಂಥ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು ಜೂನಿಂದ. ನಂತರ ಗುರು ಬದಲಾವಣೆಯಿಂದ ಅಷ್ಟಮ ಸ್ಥಾನಕ್ಕೆ ಗುರು ಬದಲಾವಣೆ ಆಗುತ್ತೆ. ಯಾವಾಗ ಅಷ್ಟಮ ಸ್ಥಾನಕ್ಕೆ ಗುರು ಬದಲಾವಣೆ ಆಗುತ್ತೆ, ಒಂದಷ್ಟು ಸಮಸ್ಯೆಗಳೇನಾಗುತ್ತೆ, ಅಷ್ಟು ಕಷ್ಟಗಳ ಪಡೆಯುವಂಥ ಸಾಧ್ಯತೆ ಇರುತ್ತೆ. ಕೆಲಸದ ವಿಚಾರದಲ್ಲಿ, ಪ್ರಮೋಷನ್ ವಿಚಾರದಲ್ಲಿ ಇನ್ನೇನು ಬರಬೇಕಾಗತ್ತೆ, ಕೊನೇ ಮೂಮೆಂಟಲ್ಲಿ ಕೈ ತಪ್ಪೋಗುವಂಥದ್ದು, ಅಥವಾ ಶತ್ರುಗಳು ಜಾಸ್ತಿ ಆಗಿ ನೀವು ಮಾಡ್ತಾ ಇರುವಂಥ ಕೆಲಸವನ್ನು ಕಳ್ಕೊಳ್ಳುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಅಥವಾ ದುಡ್ಡಿನ ವಿಚಾರದಲ್ಲಿ ಯಾರಿಗಾನ ದುಡ್ಡು ಕೊಟ್ಟು ಕಳ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಏನಾದರೂ Shani ಮೂರನೇ ಮನೆಯಲ್ಲಿ ಇರೋದ್ರಿಂದ ಮತ್ತು ಆರನೇ ಮನೆ ವರ್ಷದ ಪ್ರಾರಂಭದಲ್ಲೇ ಗುರು ಇದ್ದು ಸಪ್ತಮ ಸ್ಥಾನ ಮತ್ತು ಅಷ್ಟಮ ಸ್ಥಾನಕ್ಕೆ ಬದಲಾವಣೆ ಆಗುವಂಥದ್ದು ಏನಿರುತ್ತೆ, ಒಂದಷ್ಟು ಬೆಲೆ ಬಾಳುವಂಥ ವಸ್ತುಗಳನ್ನು ಕಳವಾಗುವಂಥ ಸಾಧ್ಯತೆಗಳು ಮತ್ತು ಶತ್ರುಗಳು ಕಾಟ ಜಾಸ್ತಿ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ 2026 ಮಕರ ರಾಶಿಗೆ ಮಿಶ್ರ ಫಲ ಪ್ರಾಪ್ತಿ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಯಾವುದೇ ದೊಡ್ಡ ಮಟ್ಟಿಗೆ ಹೂಡಿಕೆ ಮಾಡುವಂಥದ್ದು, ಒಂದಷ್ಟು ದೊಡ್ಡ ದೊಡ್ಡ ಮಟ್ಟಿಗೆ ಆಲೋಚನೆಗಳನ್ನು ಮಾಡಿ ಏನಾದರೂ ದಿಢೀರ್ ಬದಲಾವಣೆ ಮಾಡಿಕೊಳ್ಳುವಂಥದ್ದು ಏನಾದರೂ ಪ್ರಯತ್ನ ಇದ್ದರೆ ಖಂಡಿತ ಮಾಡೋಕ್ಕೆ ಹೋಗ್ಬಿಡಿ. ಆದಷ್ಟು ಆಲೋಚನೆ ಮಾಡಿ ಯಾವುದು ಸರಿ ಇದೆ ಯಾವುದು ಸರಿ ಇಲ್ಲ ಅನ್ನುವಂಥದ್ದು ನೋಡಿ ಮುಂದಕ್ಕೆ ಹೋಗೋದು ಬಹಳ ಉತ್ತಮವಾಗಿರುವಂಥದ್ದಾಗಿರುತ್ತೆ. ಆದರೆ 2026ರಲ್ಲಿ ಆಸ್ತಿ ಖರೀದಿ ಮಾಡುವಂಥ ಯೋಗ ಇದೆ. ಆಸ್ತಿ ಅಂತ ಹೇಳಿದ್ರೆ ಏನಾದರೂ ಒಂದಷ್ಟು ಮನೆ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು ಅಥವಾ ಸೈಟ್ ಖರೀದಿ ಮಾಡುವಂಥದ್ದು ಸಾಧ್ಯತೆಗಳು ಕಂಡುಬರುತ್ತೆ ಮಕರ ರಾಶಿಯವರಿಗೆ. ಆದರೆ ದುಡ್ಡನ್ನು ಯಾರಿಗಾದರೂ ಕೊಟ್ಟರೆ ವಾಪಸ್ ಬರೋದಿಲ್ಲ, ಸಮಸ್ಯೆಗಳು ಜಾಸ್ತಿ ಆಗುವಂಥದ್ದು ಇರುತ್ತೆ. ಅದರ ಜೊತೆಗೆ ವಿವಾಹಾದಿ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ವೈವಾಹಿಕ ಜೀವನದಲ್ಲಿ ಒಂದಷ್ಟು ಏರುಪೇರುಗಳಿರುವಂಥವರು, ಏನಾದರೂ ಸಮಸ್ಯೆಗೆ ಸಿಕ್ಕಾಕೊಂಡಿರುವಂಥವ್ರಿಗೆ ಅನುಕೂಲ ಆಗುವಂಥದ್ದು ಇರುತ್ತೆ. ಆದರೆ ಯಾರಿಗಾದರೂ ದುಡ್ಡು ಕೊಡುವಂಥದ್ದು, ತೆಗೆದುಕೊಳ್ಳುವಂತಹ ವ್ಯವಹಾರವನ್ನು ಏನು ಮಾಡ್ತಾ ಇದ್ದೀರಾ, ಒಂದಷ್ಟು ಸಮಸ್ಯೆಗಳು ಉಂಟಾಗಬಹುದು. ಬ್ಯಾಂಕಿಂಗ್ ಸಂಬಂಧಪಟ್ಟಂಥ ಹೂಡಿಕೆ ಮಾಡುವಂಥವ್ರಿಗೆ ಮತ್ತು ಬ್ಯಾಂಕ್ ಹಿಟ್ಟು ಸಂಸ್ಥೆಯನ್ನು ನಡೆಸುವಂಥವ್ರಿಗಂತೂ ಒಂದಷ್ಟು ಆರ್ಥಿಕ ಸಂಕಷ್ಟಗಳು ಎದುರಾಗುವಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಬಹಳ ಜಾಗೃತೆ ವಹಿಸೋದು ಬಹಳ ಉತ್ತಮ ಅಂತ ಹೇಳ್ಬೋದು. ಇನ್ನು ಬಹಳ ಜನ ರಾಜಕೀಯದಲ್ಲಿ, ಸಿನಿಮಾ ಕ್ಷೇತ್ರದಲ್ಲಿ ಇದ್ದಾರೆ ಮಕರ ರಾಶಿಯವರು. ಅಂಥವ್ರಿಗೆ ವರ್ಷಫಲ ಹೇಗಿರುತ್ತೆ ಅಂತ ನಾವು ನೋಡೋಕ್ಕೋದ್ರೆ ನೋಡಿ, ಯಾವಾಗಲೂ ಅಷ್ಟೇ ಶುಕ್ರ ಗುರುವಿನ ಸಂಯೋಗ ಒಂದಷ್ಟು ರಾಜಕೀಯ ಭವಿಷ್ಯ ಬದಲಾವಣೆ ಆಗುತ್ತೆ, ಒಂದಷ್ಟು ಸಿನಿಮಾ ಕ್ಷೇತ್ರದಲ್ಲಿ ಉತ್ತಮವಾದಂಥ ಬೆಳವಣಿಗೆಯನ್ನು ಕಾಣಬಹುದು. ಒಟ್ಟಾರೆ ಮಕರ ರಾಶಿಯಲ್ಲಿರುವಂತಹ ಅವರು ಯಾರೆಲ್ಲ ರಾಜಕೀಯದಲ್ಲಿ ಸೇವೆಯನ್ನು ಮಾಡ್ತಾ ಇದ್ದಾರೆ, ಮತ್ತು ಒಂದಷ್ಟು ಸಿನಿಮಾ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೀರಾ, ಹೂಡಿಕೆ ಮಾಡುವಂಥ ಪ್ರಯತ್ನದಲ್ಲಿ ಇರುವಂಥವ್ರಿಗೆ ಒಂದಷ್ಟು ಅಭಿವೃದ್ಧಿ ಆಗುವಂಥ ಸಾಧ್ಯತೆಗಳು ಕಂಡುಬರುತ್ತೆ. ಒಂದಷ್ಟು ಹೆಸರನ್ನು ಮಾಡುವಂಥದ್ದು ಈ ಮಕರ ರಾಶಿಯವರಿಗೆ ಇರುತ್ತೆ. ಹಾಗಾಗಿ 2026ಕ್ಕಿಂತ 2027 ಏನಿದೆ ಒಂದಷ್ಟು ಸಂಪೂರ್ಣ ಫಲಗಳನ್ನು ಕೊಡುವಂಥದ್ದು ಇರುತ್ತೆ. ಅದು ಎಲ್ಲಿವರೆಗೂ ಅನುಕೂಲ ಆಗುತ್ತೆ ಅಂದರೆ ಮಾರ್ಚ್ ತನಕ ಇರುತ್ತೆ. ಹಾಗಾಗಿ ವರ್ಷದ ಪ್ರಾರಂಭದಲ್ಲಿ ಅಷ್ಟು ಫಲಗಳು ಕೊಡೋದಿಲ್ಲ, ವರ್ಷದ ಮಧ್ಯಭಾಗದಿಂದ ಮಕರ ರಾಶಿಯವರಿಗೆ ಬಹಳ ಉತ್ತಮವಾದಂತಹ ಫಲಗಳನ್ನು ನಿರೀಕ್ಷೆಯನ್ನು ಮಾಡಬಹುದಾಗಿದೆ. 2026 ಕೊನೆಯ ದಿನಗಳಲ್ಲಿ ಒಂದಷ್ಟು ದೊಡ್ಡ ಮಟ್ಟಿಗೆ ಹೂಡಿಕೆ ವಿಚಾರದಲ್ಲಿ ತೊಂದರೆಗಳಾಗಬಹುದು, ಸ್ವಲ್ಪ ಜಾಗೃತೆ ವಹಿಸೋದು ಸೂಕ್ತ.